Hello friends, welcome back another video. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ ಅಂದರೆ, ಏರ್ಪೋರ್ಟಲ್ಲಿ ಹೊಸ್ದಾಗಿ ಒಂದು ಸ್ಕೀಮ್ ಬಿಟ್ಟಿದ್ದಾರೆ. ಯಾವ ಥರ ಅಂದರೆ, ಡೈಲಿ ಸಾವಿರದ ಒಂಬೈನೂರ ನಲ್ವತ್ತೈದು ರೂಪಾಯಿ ಕಟ್ಟಬೇಕಂತೆ. ಅಲ್ಲಿಗೆ ಐವತ್ತೈದು ತಿಂಗಳು, ಒಂದು ತಿಂಗಳಿಗೆ ಹತ್ತತ್ರ ಐವತ್ತೆಂಟು ಸಾವಿರ ಚಿಲ್ಲರೆ ಬರುತ್ತೆ ಇ ಎಮ್ ಐ. ಸೊ ಅದ್ರ ಬಗ್ಗೆ ಫೋನ್ ಮಾಡೋಣ ಅವರಿಗೆ. ಏನೋ ಓನರ್ಶಿಪ್ಪಲ್ಲಿ ಸ್ಕೀಮ್ ಕೊಡ್ತಾವ್ರಂತೆ. ಏನು ಈ ಎಲೆಕ್ಟ್ರಿಕ್ ನೆಕ್ಸಾನ್ ಬಂದೈತಲ್ಲ, ಏರ್ಪೋರ್ಟ್ ಟ್ಯಾಕ್ಸಿ, ಸೊ ಅದನ್ನು ನಿಮ್ಮ ಈ ವಿಡಿಯೋನ ಕೊನೆವರೆಗೂ ನೋಡಿ, ಆ ಕಾರ್ ತಗೋಬೇಕಾ ಬೇಡವಾ ಅಂತ ಗೊತ್ತಾಗುತ್ತೆ. ಸೊ ಇನ್ನೂ ಸ್ಟಾರ್ಟ್ ಆಗಿಲ್ವಂತೆ, ಬಟ್ ಇಲ್ಲೆಲ್ಲ ಆಲ್ಮೋಸ್ಟು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಹಾಕಿದ್ದಾರೆ. ಸೊ ಇನ್ಯಾಕೆ ಲೇಟ್ ಮಾಡೋದು, ಅವ್ರಿಗೆ ಕಾಲ್ ಮಾಡೋದ ಬನ್ನಿ. ಫೋನ್ ಮಾಡ್ತೀನಿ ಇವಾಗ ನಾನು ಅವ್ರಿಗೆ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ನಮಸ್ತೆ ಸರ್.
ಹಾಂ, ನಮಸ್ತೆ, ಹೇಳಿ.
ಇದು ನೆಕ್ಸಾನ್ದೇನೋ ಸ್ಕೀಮ್ ಇತ್ತಲ್ಲ ನಿಮ್ಮದು?
ಹಾಂ, ಹೌದೌದು.
ಅದು ಯಾವ ಥರ ಸರ್?
ಸರ್, ಇದು ಸ್ಯಾಲ್ರಿ ಸ್ಕೀಮ್ ಸರ್. ನಿಮಗೆ twenty six days working days ಇರುತ್ತೆ, ಮಂತ್ಲಿ ಫೋರ್ ಡೇಸ್ ಲೀವ್ ಇರುತ್ತೆ, twenty four thousand basic salary ಇರುತ್ತೆ. ದಿನಕ್ಕೆ ಹನ್ನೆರಡು ಅವರ್ ಲಾಗಿನ್ ಇರಬೇಕು. ಹನ್ನೆರಡು ಅವರ್ ಲಾಗಿನ್ ಅಲ್ಲಿ ಮೂರು ಡ್ಯೂಟಿ ಏನಾದ್ರು ಕಂಪ್ಲೀಟ್ ಆದರೆ two hundred rupees extra incentive ಅಂತ ಇರುತ್ತೆ.
ಓಕೆ, ಈಗ ಡೈಲಿ ಬರೀ ಓನ್ಲಿ ಏರ್ಪೋರ್ಟ್ ಮಾತ್ರ, ಏರ್ಪೋರ್ಟ್ ಡ್ಯೂಟಿ ಮಾತ್ರ ಅದರಲ್ಲಿ?
ಹೌದೌದು, ಏರ್ಪೋರ್ಟ್ ಡ್ಯೂಟಿ ಮಾತ್ರ.
ಹಾಂ, ಮತ್ತು ಇದೇನೋ ಓನರ್ಶಿಪ್ಪಿಂದೇನೋ ಬ್ಯಾನರ್ ಹಾಕಿದ್ರಲ್ಲ ಸರ್ ಇಲ್ಲಿ ಏರ್ಪೋರ್ಟ್ ಹತ್ರ?
ಸರ್, ಅದು ಇವಾಗ ಸದ್ ಇವಾಗ ಸದ್ಯಕ್ಕಿಲ್ಲ ಸರ್ ಅದು.
ಹಾಂ, ಬಟ್ ಯಾವ ಥರ ಅಂತ ಹೇಳ್ಕೊಡ್ತೀರಾ ಸ್ವಲ್ಪ?
ಅದು ಬಂದ್ಬಿಟ್ಟು ಒಂದು ಲಕ್ಷ ಡೌನ್ ಪೇಮೆಂಟ್ ಕಟ್ಟಬೇಕು.
ಹಾಂ.
ಅದಾದ್ಮೇಲೆ ದಿನಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ರೂಪಾಯಿ ಹಿಂಗೆ ಇ ಎಮ್ I ಏನೋ ನೀವು ನಾಲ್ಕೂವರೆ ವರ್ಷ ಕಟ್ಕೊಂಡು ಹೋದ್ರೆ ನಿಮ್ಮ ಹೆಸರು ಗಾಡಿ ಸ್ವಂತ ಮಾಡ್ಕೊಡುತ್ತೆ ಕಂಪ್ನಿ.
ದಿನಕ್ಕೆ ನಾಲ್ಕು ಎಷ್ಟು ಸರ್ ದಿನಕ್ಕೆ?
ಸಾವಿರದ ಒಂಬೈನೂರ ನಲವತ್ತೇಳು. ಅದೇನು ಟೋಲು, ಟ್ಯಾಕ್ಸ್, ಅದು ಇದು ಏನೋ ಪಾರ್ಕಿಂಗ್ ಚಾರ್ಜು, ಟ್ಯಾಕ್ಸ್ ಎಲ್ಲ ಬಿಟ್ಟು ಬಿಟ್ಟು ಬೇಸಿಕ್ಗೆ ನೀವು ಇದನ್ನ ಕಟ್ಟ ಎಷ್ಟು ಕಟ್ಟಬೇಕು?
ಹ್ಞೂ
ಸಾವಿರದ ಒಂಬೈನೂರ ನಲವತ್ತೇಳು.
ಟೋಲ್ ಗಿಲೆಲ್ಲ ಸಪ್ರೇಟ್ ಅದು?
ಹ್ಮ್ ಅದು ಸ್ವಲ್ಪ ಅಂದ್ರೆ ಅದು ಕಸ್ಟಮರ್ ಕೊಡ್ತಾರೆ ಅದೆಲ್ಲ.
ಓಕೆ.
ಅದೆಲ್ಲ ನಿಮ್ದು ಏನಿದೆ ಟ್ರಿಪ್ ಚಾರ್ಜಸ್ ಎಲ್ಲ ಏನಿರುತ್ತೆ ಅದು ಎಕ್ಸ್ಟ್ರಾ ಬರುತ್ತೆ ಮತ್ತೆ.
ಎಷ್ಟು ಸರ್? ನಾಲ್ಕೂವರೆ ವರ್ಷ ಅಂದರೆ ಅಲ್ಲಿಗೆ ಐವತ್ತ ಐದು ತಿಂಗಳಾ?
ಹೌದೌದು.
ಒಂದು ತಿಂಗ್ಳಿಗೆ ಎಷ್ಟಾಯ್ತು ಸರ್ ಅಲ್ಲಿಗೆ?
ಹಲೋ, ಅದನ್ನೆಲ್ಲ ಕೌಂಟ್ ಮಾಡೋದು, ಬಟ್ ಇವಾಗ ಸದ್ಯಕ್ಕೆ ಅದಿಲ್ಲ ಬಿಡಿ. ಇದ್ರೆ ನಾನು ಫುಲ್ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ.
ಹಾಂ, ಬಟ್ ಅಲ್ಲಿ ಬ್ಯಾನರ್ ಹಾಕಿದ್ರಲ್ಲ, ಹಂಗಾಗಿ ಕೇಳ್ತೀನಿ. ಮೂವತ್ತೆರಡು ಲಕ್ಷ ಆಯಿತು ಸರ್, ಪ್ಲಸ್ ಒಂದು ಒಂದು ಲಕ್ಷ, ಮೂವತ್ತ್ಮೂರು ಲಕ್ಷ ಆಯಿತು.
ಹೌದು.
ಹಾಂ, ಕಾರ್ ಪ್ರೈಸ್ ಎಷ್ಟು ಸರ್?
ಅದು ಹತ್ತೊಂಬತ್ತುವರೆ ಲಕ್ಷ.
ಹತ್ತೊಂಬತ್ತು ಲಕ್ಷ, ಎಲೆಕ್ಟ್ರಿಕ್ ವೆಹಿಕಲ್ಲು. ಈಗ ಅದಕ್ಕೆ ಬ್ಯಾಟ್ರಿ ವಾರಂಟಿ ಬರೋದು ಐದು ವರ್ಷ ಅಲ್ವಾ ಬ್ರದರ್?
ಹೌದು.
ಮತ್ತು ಐದು ವರ್ಷ ಆದಮೇಲೆ ಓನರ್ಶಿಪ್ಪಿಗೆ ತಗೊಂಡು ಏನು ಉಳ್ಕೊಳ್ಳೋದು ಕಾರಲ್ಲಿ?
ಹ್ಮ್ ಅದು ನಿಮ್ಮ ಮೈಂಡ್ ಸೆಟ್ ಹಂಗೆ ಅಂತ ನಿಮ್ದು.
ಹಾಂ, ನೀವೇ ಹೇಳ್ಬೇಕಣ್ಣ. ಅಂದರೆ ಈಗ ಒಬ್ಬರು ನಮ್ಮ ಕನ್ನಡದವ್ರು ತಗೊಂಡು ಮಾಡ್ಬೇಕಂದ್ರೆ.
ಸರ್, ಅದು ಐದು ವರ್ಷದವರೆಗೂ ಐದು ಐದು ವರ್ಷದವರೆಗೂ ಇರುತ್ತೆ.
ಹಾಂ.
ಐದು ವರ್ಷ ಆದ್ಮೇಲೆ ಅದೇನು ಗಾಡಿ ಜವಾಬ್ದಾರಿ ಇರುತ್ತೆ ಅದೆಲ್ಲ ನಿಮ್ದೆ.
ಗಾಡಿ ಅಷ್ಟರಲ್ಲಿ ಬ್ಯಾಟ್ರಿ ಎಲ್ಲ ಹಾಳಾಗಿರುತ್ತೆ. ಅದು ವಾರಂಟಿ ಬರೋದೇ ಐದು ವರ್ಷ ಬ್ಯಾಟ್ರಿ ಗಾಡಿಗಳಿಗೆ.
ಹೌದು.
ಹಾಂ, ಅದಕ್ಕೆ ಕರೆಕ್ಟಾಗಿ ಐದು ಐದು ವರ್ಷ ಸ್ಕೀಮ್ ಬಿಟ್ಟಿದ್ದಾರೆ.
ಅಂದ್ರೆ ಗಾಡಿ ಸ್ವಂತ ಮಾಡ್ಕೊಳೋಕೆ. ಇವಾಗ ಇಲ್ಲಪ್ಪ, ನಾವು ಮೂರು ವರ್ಷಕ್ಕೆ ಇಟ್ಬಿಟ್ಟು ಇ ಎಮ್ ಐ ಜಾಸ್ತಿ ಇಡ್ಬೇಕಾಗುತ್ತೆ. ಯಾರು ಕಟ್ತಾರೆ ಅವಾಗ ಅಷ್ಟು?
ಡೈಲಿ ಇವಾಗ ಸಾವಿರದ ಅಲ್ಲ ಅಣ್ಣ, ಈಗ
ಇವಾಗ ನಿಮ್ದು ಡೈಲಿ ಬಂದ್ಬಿಟ್ಟು ಚಾರ್ಜಿಂಗು, ಇ ಎಮ್ ಐ, ನಿಮ್ದು ಟ್ರಿಪ್ ಚಾರ್ಜಸ್ ಅದೆಲ್ಲ ಸೇರಿ ಮಿನಿಮಮ್ ನಿಮಗೆ two thousand eight hundred three thousand ತನಕ ಬರುತ್ತೆ.
ಈಗ ಇದು ಇನ್ಕ್ಲೂಡಿಂಗ್ ಚಾರ್ಜ್ ಸೇರಿನಾ ಅಥವಾ ಚಾರ್ಜ್ ಸಪ್ರೇಟಾ ಬ್ರದರ್ ಇದು?
ಆ, ಅಂದ್ರೆ ನಿಮ್ದೇನು ಬೇಸಿಕ್ ಇ ಎಮ್ ಐ ಏನಿದೆ ಸಾವಿರದ ಒಂಬೈನೂರ ನಲವತ್ತೇಳು, ಅದನ್ನ ಬಿಟ್ಬಿಟ್ಟು.
ಅದು ಬಿಟ್ಟು ಅದು ಅಲ್ದೇ ಎಕ್ಸ್ಟ್ರಾ ಚಾರ್ಜ್ ಗಿರ್ಜ್ ಎಲ್ಲ ಏನು ತಗೊಂತಾರೆ ಕಾರ ಅವ್ರದ್ದೇನೆ ಅದು?
ಚಾರ್ಜಿಂಗ್ ಎಲ್ಲ ನೀವು ಹಾಕೊಳ್ತೀರಲ್ಲ, ಅದ್ರದ್ದು ಬರುತ್ತೆ. ಒಂದ್ಸಲ ಫುಲ್ ಚಾರ್ಜ್ ಮಾಡಿದ್ರೆ ಫೋರ್ ಹಂಡ್ರೆಡ್ ಸಮಥಿಂಗ್ ಬರುತ್ತೆ ನಮ್ಮ ಅಲ್ಲಿ.
ಒಂದು ಫುಲ್ ಚಾರ್ಜಿಗೆ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಅಣ್ಣ ಅದು?
ಮುನ್ನೂರು.
ಮುನ್ನೂರು ಕನ್ಫರ್ಮಾಗಿ ಮುನ್ನೂರು ಓಡುತ್ತೆ ಎ ಸಿ ಹಾಕಿದ್ರು?
ಹೌದು ಹೌದೌದು.
ಹಾಂ, ಇವಾಗ ಈಗ ಸಾವಿರದ ಒಂಬೈನೂರ ನಲ್ವತ್ತೈದು ವಿತ್ ಪಾರ್ಕಿಂಗ್ ಅದಲ್ವಾ ಏರ್ಪೋರ್ಟಲ್ಲಿ?
ಅಲ್ಲ ಅಲ್ಲ ಅಲ್ಲ,
ಮತ್ತೆ
ಪಾರ್ಕಿಂಗ್ ಬರುತ್ತೆ ಅದರಲ್ಲಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಿಮಗೆ ಟ್ರಿಪ್ ಚಾರ್ಜಸ್ ಮತ್ತು ಜಿ ಎಸ್ ಟಿ ಸಪ್ರೇಟ್ ಬರುತ್ತೆ.
ಹಾಂ, ಈಗ ಇದು ಪಾರ್ಕಿಂಗ್ ಎಲ್ಲ ಸಪ್ರೇಟು, ಬರೀ ಇದೇನು ನಿಮ್ಮದು ಕಾರ್ ಇ ಎಮ್ ಐ ಮಾತ್ರ ಇದಾ?
ಆ ಥರ ಕಾರ್ ಇ ಎಮ್ ಐ ಮತ್ತೆ ಒಳಗಡೆ ಪೀಸ್ ಅನ್ನೋ ನಮ್ಮ ಪಾರ್ಕಿಂಗ್ ಏನಿದೆ ಅದು ಸೇರಿ ಇನ್ಕ್ಲೂಡ್ ಇರುತ್ತೆ ಅದರಲ್ಲಿ.
ಪಾರ್ಕಿಂಗು ಮತ್ತು car E M I ಸೇರಿ ಸಾವಿರದ ಒಂಬೈನೂರ ನಲ್ವತ್ತೈದು.
ಅದಾದ್ಮೇಲೆ trip ಹಾ, ಅದು ಇರುತ್ತೆ. ಅದಾದ್ಮೇಲೆ ಟ್ರಿಪ್ ಚಾರ್ಜಸ್ ಅಂತ ಇರುತ್ತೆ ನಮ್ದು, ಜಿ ಎಸ್ ಟಿ ಇರುತ್ತೆ.
ಹಾಂ,
ಅದೆಲ್ಲ ಮತ್ತೆ ಬರುತ್ತೆ ನಿಮಗೆ.
ಓಕೆ. ಈಗ ಚಾರ್ಜಿಂಗ್ ಗಿರ್ಜಿಂಗ್ ಎಲ್ಲ ಸಪ್ರೇಟು. ಡೈಲಿ ಬಿಸ್ನೆಸ್ ಇಷ್ಟು ಕನ್ಫರ್ಮಾಗಿ ಕೊಟ್ಟೆ ಕೊಡ್ತೀನಿ ಅಂತ ಏನಾರು ಅಗ್ರಿಮೆಂಟ್ ಮಾಡಿರ್ತೀರಾ ಅಣ್ಣ?
ಆ ಆ ಥರ ಏನಿಲ್ಲ sir, depends on movement movement ಹೆಂಗಿರುತ್ತೋ ಹಂಗೆ.
ಬಟ್ ಕನ್ಫರ್ಮಾಗಿ ಡೈಲಿ ಎಷ್ಟು ಡ್ಯೂಟಿ ಕೊಡ್ತೀರಾ?
ಅಣ್ಣ, ಒಂದು ಡೈಲಿ ನೀವು ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ರೆ ಮೂರಿಂದ ನಾಲ್ಕು ಮಾಡ್ಬೋದು.
ಓಕೆ, ಕಿಲೋಮೀಟ್ರ್ ಬೇಸಿಕ್ ಅಲ್ವಾ ಇದು? ಕಿಲೋಮೀಟ್ರ್ ಚಾರ್ಜಿಂಗ್ ಕೊಡ್ತೀರಾ?
ಹೌದು ಹೌದು ಹೌದೌದು.
ಹಾಂ, ಓಕೆ. ಯಾವ್ಯಾವ ಕಾರ್ ಕೊಡ್ತಿರೋದಣ್ಣ?
ಟಾಟಾ ನೆಕ್ಸಾನ್ ಮಾತ್ರ.
ಟಾಟಾ ನೆಕ್ಸಾನು
ಹ್ಮ್
ಶೋರೂಮ್ ಗಾಡಿನಾ?
ಹೌದು.
ಹಾಂ, ಅದಿನ್ನ ಸ್ಕೀಮ್ ಸ್ಟಾರ್ಟ್ ಆಗೋದು ಎಷ್ಟು ದಿನ ಆಗುತ್ತೆ ಅಣ್ಣ?
ಫೋನ್ ಮಾಡ್ತೀನಿ ಸರ್ ಸ್ಟಾರ್ಟ್ ಆದ್ರೆ.
ಹೌದಾ, ಸರಿ ಅಣ್ಣ, ಆಯಿತು.
ಹಾಂ.
ಹಾಂ, ನೋಡಿದ್ರಿ ಅಲ್ವಾ, ಡೈಲಿ ಸಾವಿರದ ಒಂಬೈನೂರ ನಲ್ವತ್ತೈದಂತೆ ಐವತ್ತೈದು ತಿಂಗಳು, ಅಲ್ಲಿಗೆ ಹತ್ತತ್ರ ಮೂವತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಐನೂರ ಐವತ್ತು ರೂಪಾಯಿ ಆಯಿತು. ಇದರಲ್ಲಿ ನಿಮಗೆ ಯಾವುದೇ ಥರ ಚಾರ್ಜಿಂಗು, ಈಗ ಈಗ ಡ್ಯೂಟಿ ಮಾಡ್ತಾಯಿದ್ದೀರಾ ಅಂದರೆ ಡ್ಯೂಟಿ ಗ್ಯೂಟಿ ಏನು ಚಾರ್ಜ್ ಖಾಲಿ ಆಗುತ್ತೆ, ಒಂದು ಕ ಒಂದು ಚಾರ್ಜಿಗೆ ನಾನ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ರಲ್ವಾ, ನಾನ್ನೂರು ರೂಪಾಯಿ ಒಂದು ದಿವಸಕ್ಕೆ. ಡೈಲಿ ನೀವು ಮುನ್ನೂರು ಕಿಲೋಮೀಟ್ರ್ ಓಡಿಸ್ತೀರಾ ಅಂದ್ಕೊಳ್ಳಿ. ಮುನ್ನೂರು ಕಿಲೋಮೀಟ್ರ್ ಹೇಳ್ತಾರೆ, ಬಟ್ ಯಾವುದೇ ಕಾರ್ಗಳು ಎ ಸಿ ಹಾಕಿದ್ರು ಮುನ್ನೂರು ಕಿಲೋಮೀಟ್ರ್ ಬರಲ್ಲ. ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಡೌನ್ ಆಗುತ್ತೆ ಎ ಸಿ ಹಾಕೊಂಡ್ರೆ. ಅದರಲ್ಲೂ ಮೂಡ್ಗಳಿರ್ತವೆ, ಅರ್ಬನ್, ಸ್ಪೋರ್ಟ್ಸು, ಟ್ರ್ಯಾಕ್ ಅಂತ. ಸೊ ಅದ್ರ ಅದ್ರ ಬೇಸಿಕ್ ನೀವು ಯಾವ ಥರ ಈಗ ಏಯ್ಟಿ ಒಳಗಡೆ ಮಾಡ್ಕೊಂಡ್ರೆ ಮುನ್ನೂರು ಒಳಗಡೆ ಬರುತ್ತೆ. ನೀವಾರ ಹಂಡ್ರೆಡ್ ಒನ್ ಟ್ವೆಂಟಿ ಹೊಡೆದ್ರೆ ಅಷ್ಟೊಂದು ಮೈಲೇಜ್ ಬರಲ್ಲ ಅದು. ವಿತ್ ಎ ಸಿ ಹಾಕೊಂಡು ಹೊಡೆದ್ರೆ ಮೈಲೇಜ್ ಅಂತೂ ಬರಲ್ಲ. ಅದರಲ್ಲಿ ಈಗ ಡೈಲಿ ನಾನ್ನೂರು ಇಂಟು ಒಂದು ದಿವಸಕ್ಕೆ, ಈಗ ಒಂದು ದಿವಸಕ್ಕೆ ಒಂದು ಚಾರ್ಜ್ ಅಂದ್ಕೊಳ್ಳಿ ನಾನ್ನೂರು ರೂಪಾಯಿ ಇಂಟು ಮೂವತ್ತು ದಿವಸ ಹನ್ನೆರಡು ಸಾವಿರ ರೂಪಾಯಿ ಚಾರ್ಜ್ ಹೋಗುತ್ತೆ ಚಾರ್ಜಿಂಗಿಗೆ. ಹನ್ನೆರಡು ಸಾವಿರ ರೂಪಾಯಿ ನಿಮ್ಮದು ಚಾರ್ಜ್ ಮಾಡ್ಕೊಳ್ಳೋಕೆ ದುಡ್ಡು ಹೋಗುತ್ತೆ ತಿಂಗಳಿಗೆ. ಪ್ಲಸ್ ಸಾವಿರದ ಒಂಬೈನೂರ ನಲವತ್ತ ಐದು ಇಂಟು ಮೂವತ್ತು, ಐವತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ತಿಂಗಳು ಇ ಎಮ್ ಐ ಬರುತ್ತೆ ನಿಮಗೆ ಆ ನೆಕ್ಸಾನ್ ಕಾರ್ ಏನಾರು ನೀವು ಅವ್ರ ಹತ್ರ ತಗೊಂಡ್ರೆ. ಪ್ಲಸ್ ಹನ್ನೆರಡು ಸಾವಿರ, ತಿಂಗಳಿಗೆ ಎಪ್ಪತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಖರ್ಚು ಬರುತ್ತೆ ಆ ಕಾರಿಗೆ. ಏನೋ ನೆಕ್ಸಾನ್ ಕಾರು ಓನರ್ಶಿಪ್ಪಲ್ಲಿ ಬಿಡ್ತಾವ್ರೆ, ಸೊ ಅದಕ್ಕೆ ಒಂದು ಒಂದು ತಿಂಗಳಿಗೆ ಎಪ್ಪತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಬರುತ್ತೆ. ಅಲ್ಲಿಗೆ ಹತ್ತತ್ರ ಇವರು ಅವ್ರು ಹೇಳೋ ಲೆಕ್ಕಕ್ಕೆ ಹೋದರೆ ಒಂದು ದಿವಸಕ್ಕೆ ಐದು ಸಾವಿರ ರೂಪಾಯಿದು ನಿಮಗೆ ಡ್ಯೂಟಿ ಕೊಡಬೇಕು. ಇಂಟು ಮೂವತ್ತು, ಒಂದೂವರೆ ಲಕ್ಷ ಆಯಿತು. ಇಷ್ಟು ಅವರು ಡೈಲಿ ಯಾವುದೇ ಕಾರಣಕ್ಕೂ ಡ್ಯೂಟಿಗಳು ಬರಲ್ಲ. ಈ ಲೆವೆಲಿಗಿದ್ರೆ ನಿಮ್ಗೆ ಅದ್ರಲ್ಲಿ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ವೇಸ್ಟ್ ಅದು. ಅಲ್ಲಿಗೆ <clears throat> minus ಒಂದು ಎಪ್ಪತ್ತು ಸಾವಿರ ಹಾಕಿದ್ರು. ಇಷ್ಟು ಉಳಿಲೇಬೇಕು ನಿಮಗೆ ಒಂದು ತಿಂಗಳಿಗೆ ಮಿನಿಮಮ್ ಅರವತ್ತರಿಂದ ಒಂದು ಎಪ್ಪತ್ತು ಅಷ್ಟಾದರೂ ಉಳಿಲೇಬೇಕು. ಇಲ್ಲಾಂದರೆ ನೀವು ಆ ಕಾರ್ ತಗೊಂಡು ವೇಸ್ಟು. ಈ ನೋಡಿದ್ರಿ ಅಲ್ವಾ, ಈ ಕಾರ್ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅಲ್ಲ, ಡೈಲಿ ಸಾವಿರದ ಒಂಬೈನೂರ ನಲ್ವತ್ತೈದು ಅಂದರೆ ಈಗ ಎಲ್ಲ ದಿನವೂ ಒಂದೇ ಥರ ಹೇಳೋಕ್ಕಾಗಲ್ಲ. ಬಟ್ ಮೂಮೆಂಟ್ ಇರುತ್ತೆ, ಮೂಮೆಂಟ್ ಇರಲ್ಲ. ಈಗ ಏರ್ಪೋರ್ಟ್ ಟ್ಯಾಕ್ಸಿಯವ್ರು ಪಾಪ ಸ್ವಂತ ಗಾಡಿ ಇಟ್ಟಿರೋರು ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ಬೆಳಗ್ಗೆ ಬಂದರೆ, ಇವತ್ತು ಬೆಳಗ್ಗೆ ಬಂದರೆ ನಾಳೆ ಬೆಳಗ್ಗೆ ಮೂವ್ ಮೂವ್ ಆಗುತ್ತಾ ಗೊತ್ತಿಲ್ಲ, ಇಲ್ಲ ನೈಟು ಒಂದು ಗಂಟೆ ಎರಡು ಗಂಟೆ ಯಾವಾಗ ಮೂವ್ ಆಗುತ್ತೆ ಗೊತ್ತಿಲ್ಲ. ಬಟ್ ನಾನು ನೋಡ್ದಂಗೆ, ನಾನು ನೋಡಿದ ಮಟ್ಟಿಗೆ ಪಾಪ ಅವ್ರು ಬೆಳಗಿನ ಸಂಜೆವರೆಗೂ ಏರ್ಪೋರ್ಟಲ್ಲೇ ಇರ್ತಾರೆ. ಮೂವಿಂಗ್ ಆದರೆ ಏನು ನೈಟ್ ಟೈಮು ಸ್ವಲ್ಪ ಏರ್ಪೋರ್ಟ್ ಟ್ಯಾಕ್ಸಿಗಳು ಮೂವ್ ಆಗ್ತವೆ, ಡೇ ಟೈಮಲ್ಲಂತೂ ಕಷ್ಟ ಪಾಪ ಅವ್ರದ್ದು. ಈಗ ಆಲ್ಮೋಸ್ಟ್ ಪ್ರೈವೇಟ್ ಗಾಡಿಗಳು ಎಷ್ಟೊಂದು ಬಂದ್ಬಿಟ್ಟೈತೆ. ಸ್ವಂತ ಗಾಡಿಯವ್ರು ಇರೋರಿಗೆ ಏನು ಪ್ರಯೋಜನ ಇಲ್ಲ, ಎಲ್ಲ ಮಾರ್ಕೊಂಡು ತೆಗಿ ಇವ್ರ ಹತ್ರ ಸ್ಯಾಲ್ರಿಗೆ ಸೇರ್ಕೊಂಡ್ರೆ ಬೆಸ್ಟ್ ಅನ್ಸುತ್ತೆ. ನೋಡಿ, ನಲ್ ಇಪ್ಪತ್ನಾಲ್ಕು ಸಾವಿರ ಸಂಬಳ ಅಂತೆ ಒಂದು ತಿಂಗಳಿಗೆ, ಎಲ್ಲೋಗ್ಬೇಕಲ್ಲ. ಓನರ್ಶಿಪ್ಪಲ್ಲಿ ತಾಳೋದು ನನಗೆ ಯಾಕೋ ವ್ಯರ್ಥ ಅನ್ನಿಸ್ತೈತೆ. ಸೊ ನಿಮಗೆ ತಗೋಬೇಕಾ ಬೇಡವಾ ಅಂತ ನೋಡಿದ್ರಿ ಅಲ್ವಾ ವೀಡಿಯೋನ, ಸೊ ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇನ್ನೂ ಸ್ಟಾರ್ಟ್ ಆಗಿಲ್ವಂತೆ, ಸ್ಟಾರ್ಟ್ ಆದಾಗ ಆಲ್ರೆಡಿ ಇಲ್ಲೆಲ್ಲ ಏರ್ಪೋರ್ಟಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಬೋರ್ಡ್ಗಳು ಹಾಕಿದ್ರು. ಸೊ ನಾನು ಅದೊಂದು ಎಲ್ಲರಿಗೂ ಅಪ್ಡೇಟ್ ಮಾಡಬೇಕಾಗಿತ್ತು ಅಂತ ಸೊ ವೀಡಿಯೋ ಮಾಡಿದೆ. ಸೊ ವೀಡಿಯೋ ನೋಡಿದ್ರಿ ಅಲ್ವಾ, ನಿಮ್ಗೆ ಏನು ಅನ್ನಿಸ್ತು ಅಂತ ವೀಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.